ಓಂ ನಮಃ ಶಿವಾಯ. ಗುರುದೇವ ಗುರು ವಿಷ್ಣುಮಹೇಶ್ವರ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನ ಬಂದ ಮೇ ಹುಣ್ಣಿಮೆ ಆಗಿರ್ತಕ್ಕಂಥ ಬನಶಂಕರಿ ದೇವಿಯ ರಥೋತ್ಸವ ಈ ದಿಡಗೂರು ಗ್ರಾಮದಲ್ಲಿ ನಡೀತಕ್ಕಂಥ ಮಹಾತ್ಮಾಜಿಯವರ ರಾಂಪುರದ ಹೊಳೆಮಠದ ಮಹಾತ್ಮಾಜಿಯವರ ಹಸ್ತದಿಂದ ನಡೀತಕ್ಕಂಥ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ. ಎಲ್ಲ ಭಕ್ತರು ಯಾವ ಹಳ್ಳಿಗೆ ಭಿಕ್ಷಕ್ಕೆ ಹೋದ್ವಿ, ಆ ಆಲಜರ ಕೃಪೆಯಿಂದ ಈ ನಿರ್ಮಾಣ ಆಗಿರ್ತಕ್ಕಂಥ ಮಾತು ಆದಿಶಕ್ತಿ ಬನಶಂಕರಿ ದೇವಿಯ ಗುಡಿ ಭಾಳ ಸುಂದರವಾಗಿರ್ತಕ್ಕಂಥ, ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮದ ಹಿರಿಯರು, ಬನಶಂಕರಿ ದೇವಿಯ ಕಮಿಟಿಯವರು ಮತ್ತು ತಾಯಂದಿರು ಮತ್ತು ಗ್ರಾಮದಲ್ಲಿ ವೈಭವದಿಂದ ಆಂಜನೇಯನ ಆಶೀರ್ವಾದದಿಂದ ಶ್ರೀ ದೇವಿ ಆಶೀರ್ವಾದದಿಂದ ನಡೀತಕ್ಕಂಥ ಭಾಳ ಸಹಕಾರ ಮಾಡತಕ್ಕಂಥ ಎಲ್ಲ ಭಕ್ತರಿಗೂ, ಬಂಧು ಬಾಂಧವರಿಗೂ, ಎಲ್ಲ ಹಿರಿಯರಿಗೂ, ತಾಯಂದ್ರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಓಂ ಶಾಂತಿ, ಓಂ ಶಾಂತಿ.
ಹೊನ್ನಾಳಿ ತಾಲೂಕು ದಿಡಗೂರು ಗ್ರಾಮದ ಶ್ರೀ ಬನಶಂಕರಿ ದೇವಿಯ ಬನದ ಹುಣ್ಣಿಮೆಯ ಶ್ರೀ ಅಂಗವಾಗಿ ಇವತ್ತಿನ ದಿವಸ ನಡೆಯಲಿರುವ ಶ್ರೀ ಬನಶಂಕರಿ ದೇವಿಯ ಅಲಂಕಾರ ಮಹಾದೇವಿಯ ದಯಾನಂದಪುರಿ ಸ್ವಾಮಿಗಳು, ಅಣ್ಣಪ್ಪ ಸ್ವಾಮಿಗಳು ನಮ್ಮಗಳ ನೇತೃತ್ವದಲ್ಲಿ 13/1/2025ನೇ ಸೋಮವಾರ ಬೆಳಗ್ಗೆ ಶ್ರೀ ದೇವಿಗೆ ದೇವಿಯ ಗಂಗೆ ಪೂಜೆ, ಸುಬ್ರಹ್ಮಣ್ಯ ಸ್ವಾಮಿ, ಆಂಜನೇಯ ಸ್ವಾಮಿ, ಗಣಪತಿ ಸ್ವಾಮಿಯ ಸಮ್ಮುಖದಲ್ಲಿ ನಾವುಗಳು ಮುತ್ತೈದೆಯರಿಂದ ಶ್ರೀ ಬನಶಂಕರಿ ದೇವಿಯ ಮಹಾ ಮಹಾ ಸಂಕಲ್ಪ ಪೂಜೆ, ನಂತರ ಅಭಿಷೇಕ, ನಂತರ ಮಹಾಮಂಗಳಾರತಿ, ನಂತರ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಬನಶಂಕರಿ ದೇವಿಯ ಮೆರವಣಿಗೆಯನ್ನು ಸಕಲ ಗ್ರಾಮಸ್ಥರ, ಗೌರವಸ್ಥರ, ಮಹಾ ಗುರುಗಳ, ದೇವರುಗಳ ಸಮ್ಮುಖದಲ್ಲಿ ನಡೆಯಲಿರುವ ಶ್ರೀ ಬನದ ಹುಣ್ಣಿಮೆಯ ಪೂಜೆಯು ಸಾಂಗೋಪಾಂಗವಾಗಿ ನೆರವೇರಲಿ. ಮಹಾ ದೇವರುಗಳ ಕೃಪಾ ಆಶೀರ್ವಾದ ಸದಾಕಾಲ ಭಕ್ತರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸುತ್ತಾ ಸಕಲ ದೇವಿಯ ಪೂಜೆಯು ಸಾಂಗೋಪಾಂಗವಾಗಿ ನೆರವೇರಲೆಂದು ಪ್ರಾರ್ಥಿಸುತ್ತೇವೆ. ಶುಭವಾಗಲಿ.
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಿಕೆ ದೇವಿ ಶಾಕಾಂಬರಿ ದೇವಿ ನಮಸ್ತುತೆ. ಸರ್ವ ಸದ್ಭಕ್ತಾದಿಗಳಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನ ಅತ್ಯಂತ ಸುದಿನವಾಗಿದೆ ನಮ್ಮೆಲ್ಲರಿಗೂ. ಯಾಕೆಂದರೆ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕೆ 1946ನೇ ವಿರೋಧಿನಾಮ ಕ್ರೋಧಿ ಸಂವತ್ಸರದ ಈ ಒಂದು ದಕ್ಷಿಣಾಯನ ಮಾಘ ಮಾಸದ ದಿನದಂದು ಈ ದಿನ ಸಂಕ್ರಾಂತಿಯ ಪೂರ್ವಭಾವಿಯಾಗಿ ಬನದ ಹುಣ್ಣಿಮೆಯ ಒಂದು ವಿಶೇಷವಾಗಿ ದಿಡ್ಗೂರಿನ ಗ್ರಾಮದ ಸರ್ವ ಸರ್ವಮಂಗಳಿಯರು ಮುಂಜಾನೆಯ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಗಂಗಾ ಪೂಜೆಯನ್ನು ನೆರವೇರಿಸಿ, ಆದಿಯಾಗಿ ಗಣೇಶ, ಸುಬ್ರಹ್ಮಣ್ಯ ಹಾಗೂ ಆಂಜನೇಯನ ಆದಿಯಾಗಿ ಗಂಗಾ ಪೂಜೆಯನ್ನು ನೆರವೇರಿಸ್ಕೊಂಡು ಬಂದು ಕಳಸಾರೋಹಣ ಎಲ್ಲ ಆಗ್ತಾ ಇದೆ.
ಲೋಗೋ ಡೌನ್ ಮಾಡಿ.
ಇದೊಂದು ವಿಶೇಷವಾದ ಸಂಗತಿಯಾಗಿರುವಂಥದ್ದು. ಈ ಒಂದು ಮಾತೆ ಶಕ್ತಿ ದೇವತೆ ಸರ್ವ ಜನಾಂಗದ ಶಕ್ತಿ ದೇವತೆಯಾಗಿದೆ. ಒಂದು ಕುಲಕ್ಕೆ ಮಾತ್ರ ಸೀಮಿತರಾಗಿರದೆ ದಿಡಗೂರು ಗ್ರಾಮದ ಸರ್ವ ಕುಲದೇವತೆಯಾಗಿದ್ದು, ಶಕ್ತಿ ದೇವತೆಯಾಗಿದ್ದು, ಎಲ್ಲ ಸದ್ಭಕ್ತಾದಿಗಳು ಈ ಒಂದು ಶುಭ ಸಮಾರಂಭದಲ್ಲಿ, ಈ ಒಂದು ಬನದ ಹುಣ್ಣಿಮೆಯ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸ್ಕೊಳ್ತೇವೆ.
Down mic down.
ಜೊತೆಗೆ ಈ ಒಂದು ದೇವಸ್ಥಾನದ ಸರ್ವ ಪದಾಧಿಕಾರಿಗಳು ಹಾಗೂ ವೀಕ್ಷಕರಲ್ಲಿ ಕೇಳ್ಕೊಳೋದೇನೆಂದ್ರೆ, ಇದಕ್ಕೆ ಯಾವುದೇ ಸರ್ಕಾರದ ಅನುದಾನಗಳಿಲ್ಲ. ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಯಾವುದೇ ಅನುದಾನಗಳಿಲ್ಲ. ಸರ್ವ ಭಕ್ತಾದಿಗಳ ಒಂದು ಸವಿನಯ ಕಾಣಿಕೆಯಿಂದಾಗಿ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಇಲ್ಲಿ ಸೇರಿರುವ ಸದ್ಭಕ್ತಾದಿಗಳು ಮಾತ್ರವಲ್ಲದೆ ನೆರೆಹೊರೆಯ ಗ್ರಾಮದವರು ಹಾಗೂ ಹೊನ್ನಾಳಿಯಲ್ಲಿ ನೆಲೆಸಿರುವಂತಹ ಅನೇಕ ನೌಕರ ಬಾಂಧವರು ಹಾಗೂ ಇಲ್ಲಿನ ಒಂದು ನೌಕರ ಬಾಂಧವರು, ಬೇರೆ ಸ್ಥಳದಲ್ಲಿ ಇರುವಂಥವರು ಸಹ ಒಂದು ತನುಮನ ಧನದ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಸರ್ಕಾರ ತಮ್ಮ ಕಡೆಗೆ ಒಂದು ಒಲವನ್ನು ತೋರಿಸಿ ಇದನ್ನ ಸ್ವೀಕರಿಸಿದ್ದೇ ಆದರೆ ಮಾನ್ಯ ಶಾಸಕರಾಗಿರ್ಬೋದು, ಇಲ್ಲಿಯ ಒಂದು ಗ್ರಾಮ ಪಂಚಾಯಿತಿಯ ಮೆಂಬರ್ಗಳಾಗಿರ್ಬೋದು ಹಾಗೂ ತಾಲೂಕ್ ಪಂಚಾಯಿತಿಯ ಮೆಂಬರ್ಗಳಾಗಿರ್ಬೋದು, ಈ ಒಂದು ಶಕ್ತಿ ದೇವತೆ ಅವರಿಗೆ ನಮ್ಮ ಒಂದು ದೇವಸ್ಥೆಯ ಉಳಿದ ಒಂದು ಕಟ್ಟಡಗಳ ನಿರ್ಮಾಣದಾಗಿರ್ಬೋದು, ಕಾರ್ಯಕ್ರಮಗಳ ಅನುದಾನಕ್ಕೆ ದೇಣಿಗೆಯನ್ನು ನೀಡಿದ್ದೇ ಆದಲ್ಲಿ ಆ ಸದ್ಭಕ್ತಾದಿಗಳಿಗೆ ದೇವತೆಯು ಸರ್ವ ಸಂಪನ್ನವಾದ ಸಕಲೈಶ್ವರ್ಯವನ್ನ ಕೊಡಲಿ ಅಂತ ಕೇಳ್ಕೊಂತ, ಸರ್ವ ಭಕ್ತಾದಿಗಳಿಗೆ ಈ ಒಂದು ಬನದ ಹುಣ್ಣಿಮೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೇವೆ. ಇದು ಯಾರ ಒಂದು ಮನೆಯ ಕಾರ್ಯಕ್ರಮ ಆಗಿರದೆ ಶಕ್ತಿ ದೇವತೆಯ ಒಂದು ಕಾರ್ಯಕ್ರಮವಾಗಿರೋದ್ರಿಂದ ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಅಭಿಷೇಕ ಕಾರ್ಯಕ್ರಮ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಸರ್ವ ದೇವಸ್ಥಾನದ ಕಮಿಟಿಯ ಪರವಾಗಿ ವಿನಂತಿಸ್ಕೊಳ್ತೇನೆ. ರಂಜಿತಾ ಗೋಪಿ, ಶಿಕ್ಷಕರು.
ನನ್ನ ಹೆಸರು ಹನುಮಂತಪ್ಪ ಎಚ್, ಮಾಜಿ ಸೈನಿಕ ಹಾಗೂ ಹೊನ್ನಾಳಿ ತಾಲೂಕು ನೇಕಾರರ ಒಕ್ಕೂಟದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ದಿಡಗೂರು ಗ್ರಾಮದಲ್ಲಿ ಇವತ್ತಿನ ದಿವಸ ಶ್ರೀ ಬನಶಂಕರಿ ದೇವಿಯ ಬನದ ಹುಣ್ಣಿಮೆಯ ಕಾರ್ಯಕ್ರಮ ಜರುಗ್ತದೆ. ಈ ದೇವಸ್ಥಾನವನ್ನು 2018, 2019ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನು ಶ್ರೀ ಸದ್ಗುರುಗಳಾದಂಥ ಶ್ರೀ ಚನ್ನೇಶ್ವರ ಹಾಲಸ್ವಾಮಿ ಮಹಾಸ್ವಾಮಿಗಳು ಹಾಗೂ ಹೊನ್ನಾಳಿಯ ಶ್ರೀ ಕ್ಷೇತ್ರ ಚನ್ನ ಒಡೆಯರ್ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು ಹಾಗೂ ಐರಣಿ ಹೊಳೆಮಠದ ಬಸವರಾಜ ಸ್ವಾಮಿಗಳು ಇನ್ನು ಹಾಗೂ ಶ್ರೀ ದೇವಾಂಗ ಕುಲ ಪೀಠಾಧಿಪತಿ ಆದಂಥ ಶ್ರೀ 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 ದಯಾನಂದ ಪುರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ದೇವಸ್ಥಾನವನ್ನು ಪೂರ್ಣೋದ್ಧಾರವಾಗಿ, ಜೀರ್ಣೋದ್ಧಾರವಾಗಿ ನೆರವೇರಿಸಿಕೊಡಲಾಯಿತು. ಅವರೆಲ್ಲರ ಸಮ್ಮುಖದಲ್ಲಿ ಪ್ರತಿ ವರ್ಷದಂತೆ ಶ್ರೀ ದೇವಿಯ ಬನದ ಹುಣ್ಣಿಮೆ ಕಾರ್ಯಕ್ರಮವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬರ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವ ಗ್ರಾಮದ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ರೀತಿಯಾದಂಥ ಒಂದು ಅವರಿಗೆ ಅನುಕೂಲ ಆದಂಥ ಎಲ್ಲ ರೀತಿಯ ಪ್ರಯೋಜನಗಳನ್ನು ಈ ದೇವಸ್ಥಾನದ ಕಮಿಟಿಯವರ ಜೊತೆಗೆ ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ದಿಡಗೂರು ಗ್ರಾಮದ ಪರವಾಗಿ ಹಾಗೂ ಕಮಿಟಿಯ ಪರವಾಗಿ ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.